ಶುಭ ಸಂಜೆಯ ಪ್ರೀತಿಪೂರ್ವಕ ಹೃದಯಪೂರ್ವಕವಾದಂತಹ ನಿಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಏಕೆಂದ್ರೆ ಅಣ್ಣ ಬಾರಣ, ಅಣ್ಣ ಬಾರಣ, ನೀನು ಸಂಸದ ಕಣ್ ಬಾರಣ, ಚಿನ್ನ ಚಿನ್ನ ನೀವು ಬನ್ನಿ ದಯವಿಟ್ಟು. ನಮಸ್ತೆ. ಒಂದು ಚಿತ್ರ ಮಾಡಿದ್ದಾರೆ. ಪ್ರತಿಯೊಬ್ಬ ನಿರ್ಮಾಪಕರು ನಿರ್ದೇಶಕರು ಹೇಳೋ ಮಾತು ಅಂದ್ರೆ ನಮ್ಮದು ಭಾರಿ ಒಳ್ಳೆ ಸಿನಿಮಾ ಅಂತ ಪ್ರತಿಯೊಬ್ಬರು ಹೇಳೋದಷ್ಟೇ, ನಮ್ದು ಕೆಟ್ಟ ಸಿನಿಮಾ ಅಂತ ಯಾರು ಹೇಳಲ್ಲ. ಹಾಗಾಗಿ ನಾನು ಇದರಲ್ಲಿ ಒಂದು ಪಾತ್ರ ಮಾಡಿದ್ದೀನಿ, ರಾಗಿಣಿ ತಂದೆ ಪಾತ್ರ ಮಾಡಿದ್ದೀನಿ. ಹಾಗಾಗಿ ಹೆಸರೇ ಚೆನ್ನಾಗಿದೆ, ನ್ಯಾಯಬೆಲೆ ಅಂಗಡಿ ಅಂತ. ಹಾಗಾಗಿ ಪ್ರೊಡ್ಯೂಸರ್ ಹೊಸಬರು, ಆದರೆ ನಿರ್ದೇಶಕರು ಬಹಳ ಕಷ್ಟಪಟ್ಟು ಅಚ್ಚುಕಟ್ಟಾಗಿ ಅಡುಗೆ ಮಾಡಿದ್ದಾರೆ. ತಂದೆ ಎಲ್ಲದನ್ನು ತಂದ್ಕೊಡ್ತಾನೆ, ಆದರೆ ಅದನ್ನು ಚೊಕ್ಕವಾಗಿ ಅಡುಗೆ ಮಾಡಿ ರುಚಿಕರವಾಗಿ ಬಡಿಸೋ ಕೆಲಸ ತಾಯಿ ಕೆಲಸ. ಆ ತಾಯಿ ಕೆಲಸನೇ ನಮ್ಮ ನಿರ್ದೇಶಕರು ಮಾಡಿದ್ದಾರೆ. ಹಾಗಾಗಿ ಒಂದು ಚಿತ್ರ ಗೆಲ್ಲಬೇಕು ಅಂದರೆ ಯಾರೂ ಬೇಜಾರು ಮಾಡ್ಕೊಳ್ಳಲ್ಲ ಅಂದರೆ ಸತ್ಯ ಹೇಳ್ಬಿಡ್ತೀನಿ, ವಿಶ್ವಾಮಿತ್ರನ ಆಶೀರ್ವಾದ ಬೇಕು. ಆ ವಿಶ್ವಾಮಿತ್ರ ಯಾರು ಅಂದರೆ ನೀವೇನೆ, ಪತ್ರಕರ್ತರು, ಮಾಧ್ಯಮದವರು. ಯಾಕೆ ಹೇಳ್ತೀರಾ? ವಿಶ್ವಾಮಿತ್ರ ಮುನಿದ್ರೆ ಸತ್ಯ ಹರಿಶ್ಚಂದ್ರ ಗದ್ದಿಗೆ ಕಳ್ಕೊಳ್ತಾನೆ, ಸಿಂಹಾಸನ ಕಳ್ಕೊಳ್ತಾನೆ. ಅವನು ಇಷ್ಟಪಟ್ಟರೆ ಮತ್ತೆ ಅವನು ಅಯೋಧ್ಯೆಗೆ ರಾಜನಾಗ್ತಾನೆ. ಹಂಗಾಗಿ ಈ ಚಿತ್ರನ ಗೆಲ್ಲಿಸ್ಕೊಡೋದ್ರಲ್ಲಿ ನಿಮ್ಮದು ಪಾಲಿದೆ. ನಿಮ್ಮ ಶುಭಾಶೀರ್ವಾದ ಎಲ್ಲರ ಮೇಲೆ, ಈ ಪ್ರೊಡ್ಯೂಸರ್ ಮೇಲೆ, ಕಲಾವಿದರ ಮೇಲೆ ಇರಲಿ ಅನ್ನೋದೇ ನನ್ನ ಕಳಕಳಿಯ ಮನವಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ಆ,